Hello friends, welcome to my channel serial ಸಮಾಚಾರ. ವರಳನ್ನು ಎತ್ಕೊಂಡು ಹೋಗಿ ಎಂದು ವರದನಿಗೆ ಐಡಿಯಾ ಕೊಟ್ಟ ಶ್ರಾವಣಿ, ಯಜಮಾನರ ಪ್ರಾಣಕ್ಕೆ ಕಾವಲಾದ ಸುಬ್ಬು. ಶ್ರಾವಣಿ ಸುಬ್ರಹ್ಮಣ್ಯ. ಶರತ್ ಆಸೆಯಂತೆ ಮತ್ತೆ ಸುಬ್ಬು ಜೊತೆ ಕೆಲಸ ಮಾಡಲು ಒಪ್ಪಿದ ವೀರೇಂದ್ರ. ವರಲಕ್ಷ್ಮಿಯನ್ನು ಎತ್ಕೊಂಡು ಹೋಗಿ ಎಂದು ವರದನಿಗೆ ಐಡಿಯಾ ಕೊಟ್ಟ ಶ್ರಾವಣಿ. ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ ಫೆಬ್ರವರಿ 18ರ ಸಂಚಿಕೆಯಲ್ಲಿ ಶರತ್ ಆಸೆಯಂತೆ ಸುಬ್ಬುವನ್ನು ಅವನ ಪ್ರಾಜೆಕ್ಟ್ನಲ್ಲಿ ಕೆಲಸ ಮಾಡುವಂತೆ ಹೇಳುತ್ತಾರೆ ಮಿನಿಸ್ಟರ್ ವೀರೇಂದ್ರ. ಯಜಮಾನರು ಕರೆದ ಖುಷಿಗೆ ಒಳಗೆ ಓಡಿ ಹೋಗುವ ಸುಬ್ಬು ಖುಷಿಯಿಂದಲೇ ಈ ಪ್ರಾಜೆಕ್ಟ್ನಲ್ಲಿ ಕೆಲಸ ಮಾಡಲು ಒಪ್ಪಿಕೊಳ್ಳುತ್ತಾನೆ. ಶರತ್ ಹೋದ ಮೇಲೆ ಯಜಮಾನ್ರೇ ಎಂದು ಕರೆಯುವ ಸುಬ್ಬುಗೆ ಪ್ರತಿಕ್ರಿಯೆ ನೀಡದೆ ಹೋಗಿ ಬಾಗಿಲು ಹಾಕಿಕೊಳ್ಳುತ್ತಾರೆ ಮಿನಿಸ್ಟರ್ ವೀರೇಂದ್ರ. ಕುಸಿದು ಬಿದ್ದ ವೀರೇಂದ್ರ ಬೈಕ್ನಲ್ಲಿ ಆಸ್ಪತ್ರೆಗೆ ಕರೆದುಕೊಂಡು ಹೋದ ಸುಬ್ಬು. ಯಜಮಾನರ ಕೋಪ ಇನ್ನೂ ಕರಗಿಲ್ಲ ಎಂಬ ಬೇಸರದಲ್ಲಿ ಗೇಟ್ ಬಳಿಗೆ ಹೋಗುತ್ತಿದ್ದ ಸುಬ್ಬುಗೆ ಮನೆಯ ಒಳಗಿನಿಂದ ಕೆಲಸದಾಕೆ ಯಜಮಾನ್ರೇ ಯಜಮಾನ್ರೇ ಎಂದು ಕೂಗುತ್ತಿರುವುದು ಕೇಳಿಸುತ್ತದೆ. ಒಮ್ಮೆಲೆ ಗಾಬರಿಯಾಗುವ ಸುಬ್ಬು ಮನೆಯೊಳಗೆ ಹೋಗಲು ನೋಡುತ್ತಾನೆ. ಆದರೆ ಒಳಗಡೆಯಿಂದ ಲಾಕ್ ಆಗಿರುತ್ತದೆ. ಕಿಟಕಿಯಲ್ಲಿ ಹೋಗಿ ನೋಡಿದಾಗ ಮಿನಿಸ್ಟರ್ ವೀರೇಂದ್ರ ಪ್ರಜ್ಞೆ ತಪ್ಪಿ ಬಿದ್ದಿರುತ್ತಾರೆ. ಕೆಲಸದಾಕೆಯ ಬಳಿ ಬಾಗಿಲು ತೆಗೆಯಲು ಹೇಳುವ ಸುಬ್ಬು ಯಜಮಾನರ ಬಳಿಗೆ ಓಡಿ ಮುಖಕ್ಕೆ ನೀರು ಚಿಮುಕಿಸುತ್ತಾನೆ. ಆದರೂ ಯಜಮಾನರು ಎಚ್ಚರಗೊಳ್ಳದೇ ಇದ್ದಾಗ ಕಾರು ತರಲು ಹೇಳುವಂತೆ ಹೇಳುತ್ತಾನೆ. ಆಗ ಇರುವ ಕಾರುಗಳೆಲ್ಲ ಬೇರೆಯವರ ತೆಗೆದುಕೊಂಡು ಹೋಗಿರುವುದು ತಿಳಿಯುತ್ತದೆ. ಕ್ಯಾಬ್ ಕೂಡ ಬುಕ್ ಆಗುವುದಿಲ್ಲ. ಆಗ ತಡಮಾಡದ ಸುಬ್ಬು ಸೆಕ್ಯೂರಿಟಿ ರಮೇಶಣ್ಣನನ್ನು ಕರೆದು ಅವರ ಸಹಾಯದಿಂದ ಯಜಮಾನರನ್ನು ಬೈಕ್ನಲ್ಲಿ ಕೂರಿಸಿಕೊಂಡು ಯಜಮಾನರು ಒದೆಯುತ್ತಿದ್ದ ಶಾಲ್ನಿಂದ ಕಟ್ಟಿಕೊಂಡು ಆಸ್ಪತ್ರೆಗೆ ಕರೆದುಕೊಂಡು ಬರುತ್ತಾನೆ. ಆರಂಭದಲ್ಲಿ ಮಿನಿಸ್ಟರ್ ಅನ್ನು ಹಾಗೆ ಕರೆದುಕೊಂಡು ಬಂದಿದ್ದಕ್ಕೆ ಡಾಕ್ಟರ್ ಬೈದರು. ನಂತರ ಸುರೇಂದ್ರ ಬಂದ ಮೇಲೆ ಹೊಗಳುತ್ತಾರೆ. ಸುಬ್ಬು ಸರಿಯಾದ ಸಮಯಕ್ಕೆ ಆಸ್ಪತ್ರೆಗೆ ಕರೆದುಕೊಂಡು ಬಂದ ಕಾರಣಕ್ಕೆ ವೀರೇಂದ್ರ ಜೀವಕ್ಕೆ ಏನೂ ಅಪಾಯವಾಗಿಲ್ಲ ಎಂದರು ಅರಿವಾಗುತ್ತದೆ. ಆದರೂ ಸುರೇಂದ್ರಗೆ ಸುಬ್ಬು ಮೇಲಿನ ಸಿಟ್ಟು ಕರಗುವುದಿಲ್ಲ. ವರಳನ್ನು ಎತ್ಕೊಂಡು ಹೋಗಿ ಎಂದ ವರದನಿಗೆ ಹೇಳಿದ ಶ್ರವಣಿ. ಶ್ರಾವಣಿಗೆ ಕರೆ ಮಾಡುವ ವರದ ತನ್ನ ತಾಯಿ ಮದುವೆಗೆ ಎಲ್ಲ ಸಿದ್ಧತೆ ಮಾಡಿಕೊಂಡಿರುವುದಾಗಿ ಹೇಳುತ್ತಾನೆ. ಅದಕ್ಕೆ ಶ್ರಾವಣಿ, ನೀವೇನು ತಲೆ ಕೆಡಿಸಿಕೊಳ್ಳಬೇಡಿ, ನಾನು ರಿಜಿಸ್ಟರ್ ಆಫೀಸ್ನಲ್ಲಿ ಎಲ್ಲ ಕೆಲಸ ಮುಗಿಸಿದ್ದೇನೆ, ಇನ್ನು ವರಳನ್ನು ಕರೆದುಕೊಂಡು ಹೋಗುವುದು ಮಾತ್ರ ಬಾಕಿ ಎಂದು ಹೇಳುತ್ತಾಳೆ. ಆಗ ವರಲಕ್ಷ್ಮಿ ಜೊತೆ ಯಾರು ಮಾತನಾಡುವುದು ಎಂದು ಯೋಚಿಸುತ್ತಾರೆ. ವರದ ಶ್ರಾವಣಿ. ಶ್ರಾವಣಿ ಆಕೆ ತಾನು ಮಾತನಾಡಿದರೆ ಜಗಳಕ್ಕೆ ಬರುತ್ತಾಳೆ ಅಂತ ಹೇಳಿದರೆ ವರದ ಅವಳು ನನ್ನ ನಂಬರ್ ಬ್ಲಾಕ್ ಮಾಡಿದ್ದಾಗಿ ಹೇಳುತ್ತಾನೆ. ಆಗ ಶ್ರಾವಣಿ, ಈಗ ಬೇರೆ ದಾರಿಯೇ ಇಲ್ಲ, ನಾನು ಅವಳನ್ನು ಹೇಗಾದರೂ ಮನೆಯಿಂದ ಆಚೆ ಕಳಿಸ್ತೀನಿ, ನೀವು ಒಂದು ಕಾರ್ ಇಟ್ಕೊಂಡು ರೆಡಿಯಾಗಿರಿ, ಅವಳನ್ನು ಕಿಡ್ನಾಪ್ ಮಾಡದೆ ಬೇರೆ ದಾರಿ ಇಲ್ಲ ಎಂದು ಐಡಿಯಾ ಕೊಡುತ್ತಾಳೆ. ಸುಬ್ಬುವನ್ನು ಕೈ ಹಿಡಿದು ಕರೆದುಕೊಂಡ ಹೋದ ಲಲಿತಾದೇವಿ. ಅಂತೂ ಮಿನಿಸ್ಟರ್ ವೀರೇಂದ್ರ ಯಾವುದೇ ಪ್ರಾಣಾಪಾಯವಿಲ್ಲದೆ ಮನೆಗೆ ಬರುತ್ತಾರೆ. ಎಲ್ಲರೂ ಕ್ಷೇಮ ಸಮಾಚಾರ ವಿಚಾರಿಸಿ ಮನೆಯೊಳಗೆ ಹೋಗೋಣ ಎಂದುಕೊಳ್ಳುವ ಸಂದರ್ಭ ಲಲಿತಾದೇವಿ ಸುಬ್ಬು ಗೇಟ್ ಬಳಿ ನಿಂತಿರುವುದು ನೋಡುತ್ತಾರೆ. ಸುಬ್ಬುವನ್ನು ಕರೆದು ಒಳಗೆ ಬಾ ಎಂದು ಹೇಳುತ್ತಾರೆ. ಆದರೆ ಸುಬ್ಬು ಮಾತ್ರ ತಾನು ಒಳಗೆ ಬರುವುದಿಲ್ಲ, ಯಜಮಾನರು ಕರೆದರೆ ಮಾತ್ರ ಬರುವುದು ಎಂದು ತನ್ನ ಎಂದಿನ ವರಸೆ ತೋರುತ್ತಾನೆ.
ಆದರೆ ಲಲಿತಾದೇವಿ ಇನ್ನೊಮ್ಮೆ ಕರೆಯುತ್ತಾರೆ. ಸಾಲಿಗ್ರಾಮದ ಲಲಿತಾದೇವಿಯಾಗಿ ಕರೀತಾ ಇದ್ದೀನಿ ಬಾ ಅಂದ್ರು ಸುಬ್ಬು ಒಳಗಡೆ ಬಾರದೇ ಇದ್ದಾಗ ತಾನೇ ಹೋಗಿ ಕೈ ಹಿಡಿದು ಸುಬ್ಬುವನ್ನು ಮನೆಯೊಳಗೆ ಕರೆದುಕೊಂಡು ಬರುತ್ತಾರೆ ಲಲಿತಾದೇವಿ. ಅಲ್ಲದೆ ಸುಬ್ಬು ಇನ್ನು ಮುಂದೆ ಎಂದಿನಂತೆ ವೀರು ಜೊತೆ ಕೆಲಸ ಮಾಡುತ್ತಾನೆ ಎಂಬುದನ್ನು ಹೇಳುತ್ತಾರೆ. ಅತ್ತೆಯ ಮಾತಿಗೆ ಎಂದಿಗೂ ಎದುರಾಡದ ವೀರೇಂದ್ರ ಸುಬ್ಬು ಅವರ ಜೊತೆ ಕೆಲಸ ಮಾಡಲು ಒಪ್ಪಿಗೆ ಸೂಚಿಸ್ತಾರಾ? ಶ್ರಾವಣಿ ಹೇಳಿದಂತೆ ವರಲಕ್ಷ್ಮಿಯನ್ನು ಕಿಡ್ನಾಪ್ ಮಾಡಿಕೊಂಡು ಹೋಗಿ ಮದುವೆ ಆಗ್ತಾನಾ ವರದ? ಈ ಎಲ್ಲವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸುತ್ತಿದ್ದೇವೆ. ನೀವು ನಿರೀಕ್ಷಿಸಿ.